ನಿಜವಾಗಿರಿ ಅವರ ಅಭಿಮಾನಕ್ಕ ಅವ್ರ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ. ಯಾಕಂದ್ರ ಭೂಮಿ ಮ್ಯಾಗ ಎಂತೆಂಥವ್ರು ಒಂದು ಸರ್ಕಲ್ ಮಾಡ್ತಾರಂತ ಮಹಾನುಭಾವರು ಅವ್ರು ಇವರು. ಇವತ್ತ ಜಾನಪದ ಲೋಕದೊಳಗ ಒಂದು ಒಳ್ಳೆ ಹೆಸರು ಮಾಡಿರುವಂತ ನಮ್ಮ ಪರಸುವಣ್ಣವರ ಹೆಸರಿನಲ್ಲಿ ನಮ್ಮ ಅಥಣಿ ತಾಲೂಕು ಸೌದಿ ಒಳಗ ಪರಸು ಕೋಲೂರು ವೃತ್ತ ಅನ್ನುವಂತ ಒಂದು ಊರಿನೊಳಗ ತಮ್ಮ ಅಣ್ಣನ ಹೆಸರು ಅವ್ರ ಊರು ಸರ್ಕಲ್ಗೆ ಇಟ್ಟರ. ನಿಜವಾಗಿ ಆ ಊರಿನ ಎಲ್ಲ ಹಿರಿಯರಿಗೂ, ನಿಮ್ಮ ಗ್ರಾಮದ ಎಲ್ಲ ಸದಸ್ಯರಿಗೂ, ಅಭಿಮಾನಿ ದೇವರುಗಳಿಗೂ ನಾವು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀವಿ. ಅಣ್ಣನ ಪರವಾಗಿ ಅಣ್ಣನ ಪರವಾಗಿ ನಾವು ನೀವೆಲ್ಲರೂ ಚಿರಋಣಿ ಅಣ್ಣ. ನಿಜವಾಗಿ ಬಹಳ ಖುಷಿ ಆತ್ರಿ. ಬರ್ಲಿ ಅಣ್ಣ, ಒಂದ್ಸರಿ ಜೋರ ಚಪ್ಪಾಳ್ರಿ ಅಣ್ಣ. Thank you,
ಧನ್ಯವಾದಗಳು ಅಪ್ಪಿ. ಇವರ ರಿಮೈನ್ ಲೀಡರ್.
Thank you ಅಣ್ಣ. ನಿಮಗೆ ಯಾವತ್ತು ನಮ್ಮ ಜಾನಪದ ಲೋಕದ ಎಲ್ಲ ಕಲಾವಿದರು ನಿಮ್ಮ ಊರಿಗೆ ನಿಮಗೆ ಚಿರಋಣಿ ಆಗಿರ್ತೀವಿ. ಅನ್ನ ಬ್ಯಾರಲ್ಲ, ನಾವು ಬ್ಯಾರಲ್ಲ. ನಿಜವಾಗಿ ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಅಣ್ಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅನ್ನಗ್ರಿ.
ಕಿಚ್ಚ ಸುದೀಪ ಬೇನ ಬಳಗ ಅವರು ಕೂಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು.
ಹಾಗೆ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದಿಂದ.
ಹುಡುಗರ ನಿಮ್ಮ ಸಲುವಾಗಿ ಇಲ್ಲ ಸ್ಕಾರ್ಪಿಯೋ ಗಾಡಿ ನೂರ ಐವತ್ತ ನೂರ ಎಂಬತ್ತು ಹೊಡ್ಕೋತ ಬಂದ ರೋಡ್ ಸಲುವಾಗಿ ಒಂದು ಕೂಗರ ಹೊಡ್ರಿ.
ಅಣ್ಣ ಪರ್ಸೋನ ಒಂದ್ ಅಣ್ಣ, ನಾನು ಒಂದು ಕ್ಲಿಯರ್ ಮಾಡೋಣ.
ಏನು
ಈ ಹಾಡ ಯಾವಾಗ ಬರ್ದೆ ಅಣ್ಣ? ನೀ
ಈ ಹಾಡನ್ನ ಡಿಗ್ರಿ ಇದ್ದ ಬರ್ದ.
ಡಿಗ್ರಿ ಇದ್ದ ಬರ್ದೇನ? ಓಕೆ. ಇಷ್ಟು ಫೀಲ್ ಇಷ್ಟು ಇಲ್ಲಿ ಇಲ್ಲಿ ನಾಟುವಂಗ ಯಾವ ಟೈಮ್ನಾಗ ಯಾವ ಗಳಿಗ್ಯಾಗ ಎಲ್ಲಿ ಕೂತಿದ್ದಿ, ಯಾರು ನೆನಸ್ಕೊಂಡು ಈ ಹಾಡು ಬರ್ದಿ?
ಯಾರು ಅನ್ಸ್ಕೊಂಡತ್ತಲ್ಲ, ಎಲ್ಲಾರ ಜೀವನದ ಲವ್ ಫೇಲ್ಯೂರ್ ನಡೆದೇ ಇರ್ತಾವ.
ಅಂದ್ರೆ ನಿಂದು
ಅದೇ ರೀತಿ ನಮ್ ದೋಸ್ತ ಒಬ್ಬ ಮಾಡಿದ್ದ, ಅವ ನನ್ನ ಮುಂದೆ ಹೇಳಕ್ ಬಂದಿದ್ದ.
ಹಾ
ಚಂದಂಗ ಒಂದು ಅಲಡಿ ಕೆಳಗ ಕರ್ಕೊಂಡು ಕೂತ್ನಿ, ಫಸ್ಟ್ ಕ್ಲಾಸ್. ನಮ್ಮ ಹುಡುಗರಿಗೆ ಗೊತ್ತಾಯ್ತು, ಬರ್ದು ಬಿಟ್ಟು
ನಿಜವಾಗಿ ಈ ಹಾಡ ಕೇಳಿ ಚಿಕ್ಕ ಚಿಕ್ಕ ಪಡ್ಸಲ್ಗೆಲ್ಲ
ಸತ್ತ ಹುಡುಗ ಪಾಪ.
ನಿಜವಾಗಿ ನನ್ನ ಬಹಳ ಪ್ರೀತಿ. ಒಂದ್ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಯಾರು ಜೀವತನ ಪ್ರೀತಿಸುವಂತ ಕೆಲಸ ಮಾಡಬೇಡ್ರಿ. ಪ್ರೀತಿ ಎಲ್ಲರೂ ಮಾಡಿರ್ತೀವಿ, ತಂದೆ ತಾಯಿಕಿನ ದೊಡ್ಡದು ಯಾವುದು ಅಲ್ಲ ಅಂತ ಹೇಳ್ತಾ ಈಗ ಇನ್ನೊಂದು ಡ್ಯಾನ್ಸ್ ನಮ್ಮ ತಂಡದ ಇಬ್ರು ಡ್ಯಾನ್ಸರ್ ವಾಮಿಗೆ ಗಿಚ್ಚಿ ಗಿಲಿ ಗಿಲಿ ಎಬ್ಬಸ್ಬೇಕು ಈಗ. ಯಾರ ಬಲ
ಅಣ್ಣ, ಯೋ ಅಣ್ಣ, ಈ ಗೇಟಿ
ನಮ್ಮ ಅಣ್ಣಗಳದಾರ. ಏ ಕೂಗೊಡ್ರು ಕೂಗೊಡ್ರಿ.
ಏ ನಿನ್ನ ಅವನು ಮಾಮ ಅಣ್ಣ ಎರಡ್ ಎಕರೆ ಕಬ್ಬಿನಲ್ಲ ನಿಂದ ಆಕೈತಿ.
ನಮ್ಮ ಮಾಮ ಅನ್ಬೇಕು, ಅಣ್ಣ ಅನ್ಬೇಕು.
ಎಲ್ಲ ಎಲ್ಲ ಇದೆಲ್ಲ ವಿಚಾರ ಕಬ್ಬಿನ ಹೊಲಕ್ ಬಂದ ಮಾಡ್ಬೇಕು.
ಏ ಹೇಳ್ರು. ಏ ಇಲ್ಲ, ಫಸ್ಟ್ ಕೇಳ್ಬೇಕ ನಾನ.
ಬಾ ಏ ಏ ಅವಿ ಮುಂದೆ ಹೋಗ್ಬೇಡ, ಒಟ್ಟ ಮುಂದೆ ಹೋಗ್ಬೇಡ. ಹಾ ಬಾ ಹೋ ನಾ ಹಿಂದೆ ಬಾಯ್ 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 ಬಾಡಿ ಗಾರ್ಡ್ಸ್ ಬರ್ತೀವಿ ಬಾ.
ಮೊನ್ನೆ ಕಸ ತೆಗ್ಯಾಕ ಹೋಗಿದ್ದಿಲ್ಲ, ಅವಾಗ ವಿಚಾರ ಮಾಡ್ಕೋಬೇಕಿತ್ತು.
ಹಾ, ನಮ್ಮ ಅಣ್ಣಂದಿರೇ, ನಮ್ಮ ತಮ್ಮಂದಿರೇ ಹಾಗೂ ನನ್ನ ಸೋದರ ಸೋದರರೇ.
ಎಟ್ ಹಲ್ಕಟ್ಟದಾಡ್ರಿ ಬಾಯಾಗಿಗೆ.
ಏಯ್ ಮತ್ತೇನ್ ಅನ್ಬೇಕ?
ಸೂಕ್ಷ್ಮವಾಗಿ ಮಾಮ ಅನ್ನೋದು ಕಲಿ ಮೊದಲ.
ಏ ಬಾಯ್ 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 ಇಲ್ಲಿ ನಮ್ಮ ಕಾಕಾರ ಕೂತಾರ ನೋಡಿ.
ಏನು?
ಹಾಯ್ ಏ ಹಾಯ್
ಏಯ್ ಅಲ್ಲಿ ಅಲ್ಲ, ಇಲ್ಲಿ ಆಟ ಅಣ್ಣ.
ಹಾಯ್ ಮಾಮ.
ಮಾಮ
ಓ ಓ ಓ ಓ ನಾಸ್ತಾನ.
ಅವಿ ವಿಚಾರ ಮಾಡಿ ಮಾಮ ಅಣ್ಣ.
ಯಾಕ
ಮೊದಲ ಕಿಲಾರಿ ಹೋರಿ ಆಗ್ಯಾನ ಕಾಕ.
ಆ ಮತ್ತ ಆ ಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಅದರ ಗೊತ್ತೈತ
ಏ ಅದು ಸುಮ
ನೋಡಕ್ ಆಟ ಆಕಳ ಕಂಡ ಕಾಣ್ತಾನ ಕಾಕ.
ಹೌದಲ್ಲ?
ಗೊದ್ದಾಕ ಹತ್ನ ಅಂದ್ರ
ಏ ಸಕಾ ಸಕಾಸೆ ಮೊದ್ಲೇ ನಾವು ಬಿಜಾಪುರಿಂದ ಬಂದಿರ್ ರೌಡಿ ಬೇಬಿ ದಿನ.
ಏ ಇದ್ಯಾವ್ರು ಗೊತ್ತೈತಿಲ್ಲ
ಹಾ ಯಾವ್ರ? ಓ ಇದು ಕಬ್ಬಿನ ನಾಡು, ಪಡದ ನಾಡು, ಚಿಂಬಡ ಇದು ಕಬ್ಬಿನ ಪಡ,
ಅಣ್ಣ. ಇನ್ನೊಮ್ಮೆ ನನ್ನ ಕಬ್ಬಿನ ಏ ನಿಮ್
ಕಬ್ಬಿನ ಪಡ. ಹೌದಾ?
ಬೇಡಣ್ಣ ಬೇಡ.
ಹಾ ಇದು ಫೇಮಸ್, ಇದು ಕಬ್ಬು ಬೆಳೆದು.
ಅವಿ ನಿಮ್ಮಂದಿ ಬರೀ ಮೂವತ್ತ ಮಂದಿ ಅದಾರಲ್ಲ.
ಹಾ ಏ ಇಲ್ಲ, ಮೂವತ್ ಮಂದಿ ಎಲ್ಲ ಜಾಸ್ತಿ ಜನ ಅದಾರ ನೋಡ.
ಚಪ್ಪಾಳೆ ಹೊಡಸ.
ನೋಡ್ರಿ ಅಕ್ಕಗೌಡ್ರಿ,
ಹಾ
ಎರಡು ರೂಪಾಯಿ ಇದ್ರೆ ಕೊಟ್ಟು ಬಿಡ್ರಿ, ಹೋಗ್ಬಿಡ್ತಾಳ ಅವ್ರಿಗೆ.
ತಂಗಿಗೌಡ್ರಿ, ಏ ಸೋಮ ಅಕ್ಕಗೌಡ್ರೆ ತಂಗಿಗೌಡ್ರೆ.
ಯವ್ವ ಯವ್ವ ನಿಮ್ ಕಡೆ ಚಿಲ್ಲರ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ಹೊಕ್ಕಳ.
ಏ ಇಲ್ಲ, ಅವ್ರಿಗೆ ಪ್ರೀತಿಯಿಂದ ಕರಾತೀನಿ ನಾನು.
ಹಾ ಕರಿ
ಹಾ ಅಕ್ಕಗೌಡ್ರೆ ಅವ್ವಗೌಡ್ರೆ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ
ಈಟ
ನೀವು ಕರೆ ಮಾಡುತ್ತಾರೆ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ,
ಸುಚ್ಚಪ್ಪ, ಯಾರು ಸುಚ್ಚಪ್ಪ ಅನ್ನೋ ಚಾನ್ಸೇ ಇಲ್ಲ.
ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಈಗ ಇಲ್ಲಿ ಕೇಳ.
ಹಾ
ಏ ಹುಲಿಗಳೇ, ಆಹಾ ಏನ್ ಎನರ್ಜಿ ಮಾರಾಯ.
ಅಲ್ಲ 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 ಅಲ್ಲ, ನಾವೇ ಕೂಳು ಬಾಡ ಹಾಕ್ಲಿಕ್ಕೆ ಅಂತ ಎಲ್ಲಿ ಚೂರ್ತಿದ್ದೇವ್, ಎಲ್ಲಿ ಚೂರ್ತಿದ್ದಿ?
ಏ ಅವಿ ಅವಿ ನಿಮ್ಮವ್ ನಾವು ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡಿ ಹಾಕ್ತಿದ್ದೆ ಅಬ್ಬೊಬ್ಬನಿ ಅದಿಲ್ಲ.
ಹಾ
ಏ ಕಾಕ
ಏಯ್ ಜಾಸ್ತಿ ಕಷ್ಟ ಪಡುದು ನಾವು, ಕೆಲಸ ಮಾಡುದು ನಾವು, ನೀವೇನ ಬರ್ತೀರಿ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ, ಏನ್ ನೋಡಂಗಿಲ್ಲ. ಮನೆ ಸಂಸಾರ ನಡ್ಸುದು ನಾವು, ಗೊತ್ತೈತೇನ? ತಿಳ್ಕೋರಿ ಗಂಡ್ಮಕ್ಳು.
ಅವಿ ಈಗ ನೀವು ದೊಡ್ಡ ಗುಡಿ ಕಟ್ಟಿರ್ತೀರಿ, ಅದು ಪೂರ್ಣ ಆಗ್ಬೇಕಂದ್ರೆ ಏನ್ ಬೇಕು?
ಹಾ ಹೌದು.
ಏ ನೀ ಅಟ ಬರಿಗಟ್ಟಿ ಬಾವು ಅನ್ನಿಸ್ತಾನಂತೀವ. ಅಯ್ಯೋ ಈಗ ನಾ ಕೇಳಿದಕ್ಕೆ ಆನ್ಸರ್ ಮಾಡು.
ಅಲ್ಲ ಅಲ್ಲ ಹಾ ಹಾ ಹೌದು.
ಈಗ ದೊಡ್ಡ ಗುಡಿ ಐತಿ, ಆ ಗುಡಿ ಫುಲ್ಲು ಎಲ್ಲ ರೆಡಿ ಆಗಿ ಎಲ್ಲ ಮುಗಿಬೇಕಂದ್ರೆ ಏನಾಗ್ಬೇಕು?
ಏ ಕಲ್ ಕಳಸ ಇಡ್ತಾರ, ಕಳಸ.
ನೀ ನೀ ಗುಡಿ ಆದ್ರ ಗುಡಿ ಮ್ಯಾಗಿನ ಕಳಸಿದ್ದಂಗ ನಾವು. ಅದಿಲ್ಲ ಕಾಕ, ಕಳಸ ಇಟ್ಟಾಗ ಆಟ ಆ ಗುಡಿ ಪೂರ್ಣ ಆಕೈತಿ, ಇಲ್ಲ ಅಂದ್ರೆ ಪೂರ್ಣ ಆಗಂಗೇ ಇಲ್ಲ.
ಅಯ್ಯ ನಿಮ್ಮಿಂದ ನಮಗೇನು ಉಪಯೋಗ ಇಲ್ಲ ಗೊತ್ತೈತೆ, ನಮ್ಮಿಂದ ನಿಮಗೆ ಉಪಯೋಗ ಆಗ್ತದೆ ಜಾಸ್ತಿ.
ಅದಕ್ಕ ನನ್ನಿಂದ ನಿನಗೆ ಉಪಯೋಗ ಇಲ್ಲ ಅನ್ನೋಕ ಬರೇ ಮುದುಕರ್ ಹಿಡಿ ಆತಿ ಈಗ ನೀ.
ಮಾವ ಏ ಮಾವ ನೋಡಿ ಎಚ್ಚರ ಕೂತಾನಲ್ಲಿ.
ಯಾರ ಆ ಚಸ್ಮಾದವನ
ಹಾ
ಏನು ಪುಣ್ಯ ಮಾಡಿ ಅವ ಕಾಕನಿ.
ಮಾವ ನಿನ್ನ ಹೆಸರೇನು ಗೊತ್ತಾಗ್ಲಿಲ್ಲ.
ಅವ ಏನಂತನ ಗೊತ್ತ ಅವ ಏನಂತನ ಗೊತ್ತನ ಸಿಟ್ಟಿಲಿ ಅವನು ಬರುದು ಬಂದ್ಲು ಒಂದು ನಲ್ವತ್ತು ವರ್ಷ ಹಿಂದೆ ಬರ್ಲಿಲ್ಲ ಬಾಯ್ಕೆ ಅಂತ ನಾವು.
ಏನು ಏನು?
ಈಗ ಹಿಂಗದ ನನ್ನ ದಾಡಿ ಪಿಡಿ ಹಿಂಗದಾವ.
ಅಯ್ಯ, ನಮ್ಮ ಕಾಕನ ಮೂಗ ಹಿಂಗೈತಿ.
ಹೌದು.
ಏನ್ ಮತ್ತ ಮನಸ್ಸು ಮನಸ್ಸು ಹೆಂಗಿರಬಾರ್ದ ಅನ್ಯ.
ಏ ಹಾ ಹಾ ಮನಸ್ಸು ದೊಡ್ಡದೈತಿ, ಮನಸ್ಸು ದೊಡ್ಡದೈತಿ.
ಅಯ್ಯೋ, ಅವಂದು ಬಾಳ ದೊಡ್ಡದೈತಿ. ಕಬ್ಬಿನ ಹೊಲ ಎರಡ್ ಎಕರೆ ಐತಂತ.
ಓ ಕಬ್ಬಿನೊಲ ಮಾನದ ಕಬ್ಬಿನೊಲ ಐತಿ.
ನೀನ್ ನೋಡ್ತಿ?
ಅಲ್ಲ, ಒಂದ್ ಗಣಕಿ ಕಬ್ಬಿಸ್ಕೊಂಡ್ ಹೋಗ್ಬೇಕಂತ ಮಾಡಿದ್ದೆ.
ನಿನ್ನ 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 ಕಣ್ಣ ಕಪ್ಪಕ್ಕ ನಿಮ್ಮ ಅವ್ನ.
ಹಾ, ಹೋಗೋ ಟೈಮ್ದಾಗ ನನ್ ಕಬ್ಬು ಹರಿದು ಕೊಡು.
ಅವಿ ಹರಿದು ಕೊಡಾಕ ಅವು ಹಣ್ಣ ಅಲ್ಲ, ಕೆತ್ತಿ ಕೊಡಾಕ ಅವೇನು ಆಲೂಗಡ್ಡೆ ಅಲ್ಲ.
ಅಕ್ಕಿತಿ ಕೊಡು, ಮುರಿದು ಕೊಡು.
ಮು ಆ ನಿನಗ್ ಮುರಿದು ಕೊಟ್ಟಿಂದ ಅವ ಎಲ್ಲಿ ಹೋಗ್ಬೇಕು?
ಹಾ, ಮುಂದ ನೀನ ಹಾಡಿ ಬಿಡು ಒಂದು ಆಕಳ ಮಾರ್ಯಾವ ಹೆಗ್ಗಣ ಮಾರ್ಯಾವ ಅಂತೇಳಿ ಯಾವ್ದೊಂದು ಹಾಡ್ತಿಲ್ಲ. ನರಿ ಗುಣದಾಕಿ ಎಷ್ಟೋ ಹುಡುಗರ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ. ಬರಬರ ಐತಿಲ್ರಿ?
ಏ, ಇನ್ನೊಂದ್ ಬರ್ರಿ ಗೊತ್ತೈತೆ ನಿಂಗೆ?
ಅಕ್ಕ ತಂಗ್ಯಾರ, ಅಕ್ಕ ಬಂದಿಲ್ಲ, ಆಕಿ ಆರಾಮಿಲ್ಲ ಅಂತ. ಇವ್ರು ಅಕ್ಕ ತಂಗ್ಯಾರ ಊರಾಗ ಬೀದರ್ ಬಿಲ್ಯಾರ.
ಇನ್ನೇಗ ಒಂದು ಕಾಮಿಡಿ ಅದು ಗೊತ್ತ ನಿಂಗೆ? ಇಲ್ಲಿ ದಾರಿಗಾದ್ಲಿರ್ತಂತ ಆಚೆ ಕಡೆ ಬಂದಿವ. ನಿಮ್ಮ ಮಾವ ಒಬ್ಬ ಬೈಕ್ ಮ್ಯಾಗ ಮೋಟ್ರ್ ಚಾಲು ಮಾಡಕ್ ಅವಸರ ಮಾಡಿ ಹೊಂಟಿದ್ದ. ನಮಗ್ ದಾರಿ ಗೊತ್ತಲಾರದಕ್ಕ ಕಾಕ ಇಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಎಲ್ಲಿ ಐತೆ ಅಂದೆ. ಹಿಂಗ ಹೋಗಿ ಕಿರಾಣಿ ಅಂಗಡಿ ಪೂಲ್ ಮ್ಯಾಗ ಹೋರಿ ಅಂದವ. ನಾ ಅಂದೆ ಕಾರ್ಯಕ್ರಮ ಚಲೋ ಐತೆ ನಾನು ಅಂದೆ. ಏ ಆಗೈತಲ್ಲ ಪುಲ್ ಗಾದ್ಲೈತೆ ಅಂದ. ಯಾರ್ಯಾರು ಬಂದಾರ ಅಂದೆ ಅವನ.
ಹಾ
ಹಾ, ಪುರುಷೋನ ವೀರು ಮೈಲಾರಿ ಮೂರು ಮಂದಿ ಹಾಡತ್ತಾರ ಭರ್ಜರಿ ಅಂದವ.
ಹೌದಾ? ಹ್ಮ್.
ನಾ ಅಂದೆ ನಾ ಅಲ್ಲೇ ಅದೀನಿ ಕಾಕ, ತಿಂಡಿಲಿ ಹಾಡತ್ತಾರ. ನಾ ಅಂದೆ ನಾನಾ ಸನ್ಮಾನ ಮಾಡಿ ಬಂದೀನಿ ಅವ್ರಿಗೆ ಮೈಲಾರಿಗೆ ಅಂದವ. ನಾ ಅಂದೆ ಹಾಗಾರ ಅವ ಅಲ್ಲಿರೋ ಮೈಲಾರಿ ನಾ ಹುಚ್ಚೊಳ ಮಗ ನಾನ್ ಅಲ್ಲೇ. ಅವ ಇಕ್ಕಟ್ಟು ಗೊತ್ತಾತ್ ನನಗೆ, ಅವನ್ ತಪ್ಪಲ್ಲದ, ಅವ ತೊಗೊಂಡ ಬ್ರ್ಯಾಂಡ್ ತಪ್ಪದ.
ಚಾಯ್ಸ್.
ಹಾ ನೋಡಿ ವಿಚಾರ ಮಾಡ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅದ್ಭುತವಾದ ಸೌಂಡ್ ನಮ್ಮ ಮಲೆ ಮಹದೇಶ್ವರ ಸೌಂಡ್ ಸಿಸ್ಟಮ್ ಅಲಕನೂರು. ಬಹಳ ಬೆಂಕಿ ಸೌಂಡ್ ಬೆಂಕಿ ಬಿರುಗಾಳಿ. ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ. ಅಣ್ಣ ಇವ್ರು ಬಾಯ್ಲೆ
ಹೇಳ ಮೈಲಾರನ್ನ, ಭಾಳ ದಿನ ಆತ್ ಅಂಗನವಾಡಿ ಸಿಕ್ಕಿದ್ದಿಲ್ಲ, ಇವತ್ತು ಸಿಕ್ಕಾಳ.
ಅಣ್ಣ ಅಂದ್ಲ ಆಕಿ. ಅಣ್ಣ ಅಂದ್ಬಿಟ್ಲ.
ಹೌದು, ನಮ್ಮ ಮಾವುಗಳು ಅವ್ರು ಅದಾರ, ನೀ ನಮ್ಮ ಅಣ್ಣದಿ.
ಈಗ ಇವ್ರು ನಿಂಗ್ ಮಾವಾರನ?
ಹೌದು, ಅವ್ರು ನಮ್ಮ ಮಾವಾರ.
ಅಂದ್ರೆ ಈಗ ನಾನು ಮಾಮ ಅನ್ಬೇಕನ ಅವ್ರಿಗೆ?
ಹ್ಮ್.
ಅಂದ್ರೆ ನೀ ಸಿಗ್ಲಿಲ್ಲ ಅಂದ್ರೆ ನನ್ನ ಶೆಡ್ಗೆ ಹೋಯ್ತಾರ ಅವ್ರು.
ಹಳೆ ಅನ್ಬೇಕು. ಹೌದಾ?
ಏಯ್ ನೀ ಅಟ್ಟ ಬರಿಗೆಟ್ಟು ರಮೇಶನ.
ಇವನು ಇವನು ಹೋಯ್ತಿರೋ ನಾನು ಹೋಯ್ತಿರೋ? ನನ್ನ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಅಂಗನವಾಡಿ ಬೆಂಕಿ ಡ್ಯಾನ್ಸ್.
Thank you ಅಣ್ಣ.
ಭಾಳ ಚಂದ ಕುಣಿಯತ್ತಿ.
ಇಲ್ಲ ನಿಮ್ಮ ಆಶೀರ್ವಾದ ಅಣ್ಣ.
ನಂದೇನಿಲ್ವ, ಎಲ್ಲ ಅವಂದ ಆಶೀರ್ವಾದ,
thank you.
ಎಲ್ಲ ಅವಂದ ಆಶೀರ್ವಾದ.
ಇಲ್ಲ ನಮ್ಮ ಮಾವುಗಳು ಪ್ರೀತಿಯಿಂದ
ಹಾ ಎಲ್ಲರಿಗೂ ಮಾಮ ಅಂದ್ರ ನಾಳೆಗೆ ಒಂದೊಂದ್ ಸಾಲ್ ಕಬ್ಬಿನ ಹೊಲ ಫ್ರೀ ನಿಂಗ.
ನನಗ್ ನಿನ್ನೆ ಹಚ್ಚಾರ ಅವ್ರು, ಅದಕ್ಕ ಬಂದೆ ನಾ ಇಲ್ಲಿ. ಹೌದಿಲ್ರಿ ಮಾವಾರ?
ಯಾ ಹಚ್ಚಿದಾರ ಯಾರಪ್ಪ?
ಎಲ್ಲಾರು ಹಚ್ಚಾರ ಹೌದಿಲ್ರಿ?
ಏ ಬಾಯ್ ಲಕ್ಷ್ಮಣ, ನಿಮ್ ತಂಗಿ ಏನ ಅಂತ ಬಾಯ್ ಬಡ ಬಡ ಬಾಯ್. ಹಾ ಅಕ್ಕ ತಂಗ್ಯಾರು ಕೂಡ್ಯಾರು.
ಏನದು ಏನನ್ನತ್ತಾರ? ಹಾ ಹಾ ಹಾ
ಮತ್ ಮುಂದ್ ನಾ ಏನ್ ಹೇಳಿ ಎಲ್ಲ ಅವರೇ ಹೇಳಿದ್ರಲ್ಲ.
ಅಣ್ಣ ತಮ್ಮರು ಕೂಡ್ಯಾರು ಮುದುಕಿ.
ಅಕ್ಕ ತಂಗಿ ಬೊಂಕ ಮಾಡ್ಯಾರು,
ಹಂಗಲ್ಲ ಅದು, ತಡಿ ನಾ ಎಲ್ಲ ಹೇಳ್ತೀನಿ. ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೊಂಕ ಮಾಡ್ಯಾರು.
ಏ ನೋಡಿಗಲ್ಲ, ಹಂಗಲ್ಲ ಅದ.
ಹಾಡ್ ಹಾಡ್ ಇನ್ನೇ ಮಾಡ್ಲಿ ಗೊತ್ತ. ಹಾ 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 ಹಾಡ್ ಹಾಡ್.
ಹಾ. ಅಣ್ಣ ತಮ್ಮರು ಕೂಡ್ಯಾರು ಮುದುಕಿನ್ ಲವ್ವ ಮಾಡ್ಯಾರು.
ಏ
ಅಣ್ಣ ತಮ್ಮರು ಕೂಡ್ಯಾರು ಆಂಟಿ ಲವ್ವ ಮಾಡ್ಯಾರು.
ಹಲೋ
ಅಣ್ಣ ತಮ್ಮರು ಕೂಡ್ಯಾರು ಅಕ್ಕ ತಂಗಿನ ಬಾವು
ಹಲೋ ಏ ಚಿಮ್ಮಡದ ಇದ್ರಾಗ್ರೆ ಬನ್ನಾಟ್ಯಾಗ್ರೆ ಲಕ್ಷ್ಮಿ ಮನಿಗೂ ಫೋನ್ ಬತ್ತ.
ಯಾಕ? ಏನ್ ಅದಕ್ಕ?
ಲಘು ಲಘು ಹೋಗು, ಲಘು ಹೋಗು.
ಯಾಕ
ಏ ಲಘು ಹೋಗ, ಏ
ಬಾವು ಕಳ್ಸಾಕ್ ಬರತ್ತಾರ ಅಣ್ಣ ತಮ್ಮರು.
ಲಘು ಹೋಗು.
ಯಾಕ?
ಹಂದಿ ಹಿಡಿಯೋರು ಬಂದಾರಂತ
ಏ, ನಾ ಎಲ್ಲ ಹಂದಿ ಹಂಗ
ನೋಡಿ. ಏಯ್ ಏನು ನಿನ್ನ ಪ್ಯಾಂಟ್ ಏನು, ನಿನ್ನ ಶರ್ಟ್ ಏನು, ಆಕಿ ನೋಡೋದು ಅಯ್ಯೋ.
ಅದು ಅದು ಪ್ಯಾಷನ್, ಅದು ಪ್ಯಾಷನ್, ಪ್ಯಾಷನ್, ಅದು ಪ್ಯಾಷನ್, ಪ್ಯಾಷನ್.
ಹಾ ನಮ್ಮ ಹಿಂದಕ್ಕೊಂದು ಹಾಡಿತ್ತು, ಎರಡು ಎರಡು ಚಂದ ಇತ್ತು ಹಾಡದ.
ಏನದು ಏನಿತ್ತು?
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಗಾನ ಕೋಗಿಲೆ ಜಾನಪದ ಗಾರುಡಿಗ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ ಪಿ ಕೆ ಬಾಸ್. ಬರ್ಲಿ ಸಾವಿರ ಸಾವಿರ ಹಾಡುಗಳ ಸರದಾರ, ನೊಂದ ಮನಸ್ಸುಗಳ ಕಣ್ಣೀರರಿಸುವಂತ ಹಮ್ಮೀರ, ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಗಾಯಕರು ಪರಸುವಣ್ಣ ಕೋಲೂರ್ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ತಾನಷ್ಟೇ ಸರಿಗಮಪ ವೇದಿಕೆ ಮೇಲೆ ಹೋಗಿ ತಮ್ಮದೇ ಆದಂತ ಛಾಪು ಮೂಡಿಸಿರುವಂತಹ ಆತ್ಮೀಯ ಸಹೋದರರು. ಅಣ್ಣ ಒಂಚೂರು ದಾರಿ ಮಾಡಿಕೊಡ್ರಿ ಅವ್ರಿಗೆ ಬರಾಕ್ ದಯವಿಟ್ಟು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅಣ್ಣ. ಅಣ್ಣ ನಮ್ಮ ಅಣ್ಣ ಜೋರ ಚಪ್ಪಾಳೆ. ಏ ಅಣ್ಣ ಬಿಡ್ರಿ ಅಣ್ಣ, ವೇದಿಕೆ ಮ್ಯಾಗ ಬಿಡ್ರಿ ಅಣ್ಣ, ಹಿಂಗ್ಯಾಕ್ ಮಾಡತ್ತಿರೋ ಅಣ್ಣ, ಸಹಕರಿಸ್ಕೊಡ್ರಿ ಬರೋ.
ತಲಿ ಮ್ಯಾಲ ಕೈಯಡಸಿ ಮಾತ ಹೇಳಾಕಿ, ಕೈ ತುತ್ತ ತಿನ್ನಿಸಿ ಮುದ್ದ ಮಾಡಾಕಿ, ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಇರುತ್ತಿತ್ತು ನನ್ನ ಬೆಳಕಿ. ಕಪ್ಪ ಇದ್ದಾರು ಕಳಿಬಾಳ ಮಾರ್ಯಾಗ ಗಲ್ಲ ಹಿಡಿದ ಹೇಳ್ತಿದ್ದಿಯಾಗಾಗ. ಕಪ್ಪ ಇದ್ದಾರು ಕಳಿ.
ಮಾರ್ಯಾಗ ಗಲ್ಲ ಹಿಡಿದ ಹೇಳ್ತಿದ್ದಿಯಾಗಾಗ.
ಓಕೆ, ದಯವಿಟ್ಟು ಕ್ಷಮಿಸ್ಬೇಕು, ಸ್ವಲ್ಪ ಕಾರಣಾಂತರಗಳಿಂದ ಬರಾಕ್ ಲೇಟ್ ಆತು. ಆದರೂ ನೀವು ಹೇಳಿದಂಗೆ ಗಾಡಿ ಏನು ಪಂಚರ್ ಆಗಿಲ್ಲ, ನನಗೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದ್ರ ಸಂಬಂಧ ಲೇಟ್ ಆಗೈತಿ.
ಹಾಗೆ
ದಯವಿಟ್ಟು ಕ್ಷಮಿಸಬೇಕು.
ಹಚ್ಚೋಣ್ರಿನ.
Yellu Kandratti karaoke maker.
ನಡುವೂರಾಗ ಕಡದರ ಕಡಿಲಿ
ಹೌದು,
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ಮೈಲಾರಿ.
ಅటు ಚಂದ ಅದೀನಿ ಅಂತ ಹೇಳಿದ್ರು.
ಯಾಕೋ ತೆಗೀನಿ, ಏನಾಗ್ಯಾಳ ದೃಷ್ಟಿ?
ಹಾ ಹಾ, ಗೊಂಬಿ ಗೊಂಬಿ ಗೊಂಬಿ.
ಹ್ಮ್ ನೋಡಾಕ ಅವನವನ ಕಬ್ಬಿನೆಲ್ಲ ನಿಂದಿಸಿದ ಬ್ಯಾದ್ರಾಗ ಗೊಂಬೆ ಆಗ್ಯಾಳ ದೃಷ್ಟಿಗೆ ಗೊಂಬೆ.
ಆ ನೀ ನೋಡ, ಹಂಗೆಲ್ಲ ನಿಮ್ಮ ಮರ್ಯಾದೆ ತೆಗಿಬೇಡ. ನಮ್ಮ ಹೆಣ್ಮಕ್ಳಿಗೆ ಕೇಳ್ತೀನಿ ನಾನು, ಹೆಂಗ ಹೆಂಗ ಕಾಣ ಹೇಳ್ಬೇಕು.
ಏಯ್ ಐತಪ್ಪ,
ಯಾಕ ಯಾಕೆ ಬೇಡ?
ಬ್ಯಾಡ, ನಿನಗ ಗೊತ್ತಿಲ್ಲ, ಬಿರುಸೈತಿಲ್ಲ ಭಾಳ ಮಂದಿ.
ಏಯ್ ಏನಿಲ್ಲ. ಹ್ಮ್ ನಮ್ಮ ಹೆಣ್ಮಕ್ಳು ನೋಡು, ನಮ್ಮ ಹೆಣ್ಮಕ್ಳು ಬಿರುಸದಾರ.
ಎಲ್ಲಿ ಅದಾರ ಯಾರು ಕಾಣವಲ್ರ ಹೈಕ್ಯಾ ನೈ.
ಏ ಲೈಟ್ ಹಾಕ್ರೋ ಮರಯ್ಯ, ನೀವೇನು ಕತ್ತಲ ಕೂಡಿಸ್ಕೆ ನಮ್ಮ ಹೆಣ್ಮಕ್ಳಿಗೆ.
ಮತ್ ಮತ್ತಿಲ್ಲಿ ಹಾಕಿರಲ್ಲ ಸಾಕಾಗಲ್ಲ ನಿಂಗ.
ಏ ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ನೋಡ್ಬೇಕಲ್ಲ ನಾನು.
ಏ ನೀನು ಇನ್ನೊಂದು ದೊಡ್ಡ ದೊಡ್ಡ ಹಾಕಕ್ಕೆ
ಏ ನನಗಲ್ಲ, ನಮ್ಮ ಹೆಣ್ಮಕ್ಳಿಗೆ ಹಾಕಂತಂದೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪ, ಗೊತ್ತಾಗತ್ತೆ ಸೌಂಡ್ ಮ್ಯಾಗ ಗೊತ್ತಾಗತ್ತೆ.
ಹ್ಮ್ ಆ ನೋಡಲ್ಲಿ ನಮ್ಮ ಹೆಣ್ಮಕ್ಳು ಅದಾರ.
ದಯವಿಟ್ಟು ಹೆಣ್ಮಕ್ಳನ್ನ ಹೊರತುಪಡಿಸಿ ಯಾರ ಗಂಡ್ಮಕ್ಳು ಚಪ್ಪಾಳಿ ತಟ್ಟಿದ್ರೆ ದಯವಿಟ್ಟು ಯಾರು ತಟ್ಟಬೇಡ್ರಿ.
ಹಾ
ಅದು ನಾ ಹೇಳಿದಾಗ ಅಟ್ಟ ನಮ್ಮ ಗಂಡ್ಮಕ್ಳು ಅಟ್ಟ ಚಪ್ಪಾಳಿ ಹೊಡಿಬೇಕು.
ಏ ಇದು ಈ ಕಡೆ ನಿಮ್ ಪಾರ್ಟಿ ಕೂತೈತಿ, ಈ ಕಡೆ ನಮ್ ಪಾರ್ಟಿ ಕೂತೈತಿ.
ಹಾ ನಡಿವಿದು ಪೆನ್ಸಿಲ್ ಇಟ್ಟೈತಿ, ಅದು ಒಂದು ಪಾರ್ಟಿ, ಇದು ಒಂದು ಪಾರ್ಟಿ ಅಲ್ಲ ನಿನ್ನ ಪಾರ್ಟಿ ಅನ್ನ.
ಹಾ ಪಾರ್ಟಿ ಪಾರ್ಟಿ.
ಹಾ ಮತ್ತ ಅದ.
ಹಾ
ಹಾ ಬರ್ಲಿ ಸಿ ನಿಮ್ಮ ಮಂದಿ ಕೂಡ.
ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು, ಹೆಣ್ಣು ಹುಲಿಗಳು.
ಯವ್ವ ಸಾಕ್ ಬಿಡ್ರಿ ಬೇ, ನಾಳೆ ಮತ್ತೆ ಕೇಳಿ ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು
ಯಾಕ ನಾವು ಶಕ್ತಿ
ನಮ್ದೇ. ನೋಡ್ ರಾತ್ರಿ ಇಷ್ಟೊತ್ತಾದ್ರೆ ಹೆಂಗಿರುತ್ತೆ ಕೇಳ ನಮ್ಮ ಹುಲಿಗಳು.
ಹೆಂಗಿರ್ತೈತಿ?
ಏ ಹುಲಿಗಳು
ಅಯ್ಯ ಈ ಊರು ದಾಟಿಲ್ಲ ಅದು, ಇನ್ನೂ ದಾಟಿಲ್ಲ ಅದು.
ಅಪ್ಪಿ, ಊರ್ ದಾಟಾಕಿದ್ರೆ ಸಂಜೆ ಆಗಿಲ್ಲ, ಫುಲ್ ಪಟಾ ಬೈಲ್ ತೋಟದಾಗ ಐತಿ.
ಹೌದು ಹೌದು, ಕರೆ ಸೌಂಡ್.
ನಿನ್ನವನ ಅವಸರ ಮಾಡಿ ಓಡಿ ಹೋಗಿ ನನಗ್ ಸುತ್ತಲೂ ನೀರು ಹಾಸ್ಯಾರ, ಎಲ್ಲಿ ಲಗುನ ಕಿತ್ಕೊಳಕ್ ಬರಂಗಿಲ್ಲ ಕಾಲ,
ಇಲ್ಲಿ ಜಾಸ್ತಿ ಏನ್ ಬೆಳಿತೀರಿ?
ಬರೇ ಕಬ್ಬು.
ಓ, ಇಲ್ಲಿ ಬರೀ ಕಬ್ಬಿನ ಪಡಗಳನ?
ಹಾ
ಆ ನಿಮ್ಮೂರ ಫೇಮಸ್ ಅದ ಅಂತ ಕಬ್ಬಿನ ಪಡಗಳು.
ಹಾ ನೋಡು ಒಂದ್ ಕೈ ಹಿಂಗಾಸಿ ಬಾ.
ಬ್ಯಾಡಪ್ಪ, ನಾ ಬರುವ.
ಯಾವ ಕೈ ಮುತ್ಯಾಂಕ ಕೈ ಸಿಕ್ಕಿ ಅಂದ್ರೆ ಹಿಡಿದು ಬಾವು ಕಾಣಿಸ್ತಾನ ಹೋಗಿ ಅಂತ.
ಅಯ್ಯ, ಇಲ್ಲಿ ಯಾರೋ ಮುದುಕರು ಕೂತಿಲ್ಲ.
ಅಯ್ಯ, ಇಲ್ಲೇ ಮುಂದಾದರ ಕಾಣತಿಲ್ಲ ರಟ.
ಓ ಹೌದಾ? ಇಲ್ಲ ಅಂದ್ರೆ ನಮ್ಮ ಮಾವ
ಇವರು ನಮ್ಮ ಕಮಿಟಿರ ಹತ್ತು ಮೈಯಾಗ ಒಂದು ಹಾಕ್ಬೇಕಾಗಿತ್ತ.
ಆ ಕಡೆ ಒಂದು ಲೈಟ್ ಹಾಕ್ಬೇಕಪ್ಪ.
ಏ ಹಾಕಬೇಕಪ್ಪ, ಚಲೋ ಮುದುಕರು ಇದ್ರೆ ಆಕೆ ತಾನ ಹೋಗ್ಬಿಡ್ತಿದ್ಲು.
ಹಾ ಹಾಕ್ಬೇಕು. ಏ ಏ ಇಲ್ಲ ಇಲ್ಲ, ಪ್ರೀತಿಯಿಂದ ಅವ್ರಿಗೆ ಮಾತಾಡಿಸ್ತಿದ್ದೆ ನಾನು.
ನೀ ಏನ ಏ ಏನಂತ
ಆ, ಮಾವ ಅಂತಿದ್ದೆ.
ಬರೇ ಮಾವನತ್ತೇನ?
ಅದು ಪ್ರೀತಿಯಿಂದ ಅನ್ನೋದು, ಅದು ವರ್ಡ್ ಅದು.
ಯಾಕ ದೊಡ್ಡಪ್ಪ ಕಾಕ ಅನ್ಬೇಕು?
ಅವ್ರು ಅನ್ಲಲ್ಲ, ನಾಕ ಹಿಂಗ್ ಕರಿ ಅಂತ ಹೇಳಿದ್ರೆ ನಾ ಕರಿತೀನಿ.
ನೋಡಿ ಹಿಂಗ ಮಾವ ಅಂದಂದ ಹೊಲ ಒಡ್ಸಾತ್ತೀರಿ.
ಹಾ ಯಾ ಯಾರು ಹಚ್ಚಿಲ್ಲ. ಹಾ ಹಚ್ಚಿಲ್ಲ ಅವ್ರು, ಹಚ್ಚಿಲ್ಲ ಅವರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ. Thank you. ಮತ್ತೊಮ್ಮೆ ಮುಗಿದೊಮ್ಮೆ ಎರಡನೇ ಬಾರಿ ನಮ್ಮ ಚಿಮ್ಮಡ ಗ್ರಾಮಕ್ಕೆ ನಾವು ಬರೋದು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಕಲಾವಿದರ ಮೇಲೆ ಇರಲಿ. ನಿಜವಾಗಿ ಬಹಳ ಪ್ರೀತಿಯಿಂದ ಚಿಮ್ಮಡ ಅನ್ನೋ ಕಾರ್ಯಕ್ರಮ ಇವತ್ತು ಆ್ಯಕ್ಚುಲಿ ನಂದು ಎಂ ಕೆ ಹುಬ್ಬಳ್ಳಿ ಐತ್ರಿ. ಈ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ, ಯಾಕಂದ್ರೆ ಈ ಭಾಗದಾಗ ಸಿಗುವಂಥ ಪ್ರೀತಿ ಅದಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. ಅದಕ್ಕೆ ಚಿಮ್ಮಡ ಗ್ರಾಮಕ್ಕೆ ಮತ್ತೊಮ್ಮೆ ಕರೆಸ್ಕೊಂಡಿರೋಣ. ನಿಮ್ಮೆಲ್ಲರಿಗೆ ನಾವು ಕಲಾವಿದರು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀನಿ. Thank you, thank you so much ಅಂತ ಹೇಳ್ತಾ, ನೀ ಏನಾರ ಹೇಳೋದಿದ್ರೆ ಹೇಳಬಹುದು.
ನೋಡ್ರಿ, ಆ ಈ ಪ್ರೋಗ್ರಾಮ್ ಮುಗಿಸಿ ಹೋಗೋತನ ನನಗೊಂದ್ ಸ್ವಲ್ಪ ಸಪೋರ್ಟ್ ಮಾಡ್ರಿ.
ಹಾ ಈ ಯಾಕ
ಏ ಇಲ್ಲ, ಅವ್ರ ಅವ್ರಿಗಿನ್ನ ಜಾಸ್ತಿ ನನಗ್ ಮಾಡ್ರಿ. ನಮ್ಮ ಅಣ್ಣ ನಮ್ಮ ತಮ್ಮಗಳು.
ಏ ಏನು ಮಾಡುದು
ಏ ಇದು ಸಪೋರ್ಟ್ ಅಂತಿನ.
ಮತ್ತ ಹಂಗೆ ಹೇಳ, ಗ್ಯಾಪ್ ಬಿಡಬೇಡ.
ಹಾ ಇಲ್ಲ, ಸಪೋರ್ಟ್ ಮಾಡ್ರಿ, ಸಪೋರ್ಟ್. ಹಾ ಆ ಬರ್ಲಿ ಚಪ್ಪಾಳೆ ಒಂದ್ಸಲ ಜೋರಾಗಿ.
ಮೊದಲ ಚಿಮ್ಮಡ ಐತಿ, ಚಿಮ್ಮ್ಯಾಡ್ಬಿಟ್ಟು ಅವಿ ಇದು ಚಿಮ್ಮಡ.
ಹಾ ಹೌದಾ?
ನಿನ್ನ ನೋಡು ಭಾಳ ಮಾತಾಡಿದ್ರೆ ಚಿಮ್ಮ್ಯಾಡಿ ಬಿಡ್ತಾರೆ ನಿನ್ನ.
ಏ ದಂಡಿಗೆ ದಾಳಿಗೆ ನಾ ಎದ್ರ ಮಾತಿನ
ಏಯ್ ಏಯ್ ಬಾ, ನೀರು ರೊಚ್ಚಿಗೆ ಅದು ಮುಂದೆ ಆದ್ರೆ ಬಾಯ್ ತಕೋ ಕೂತಾವಲ್ಲಿ. ಈಗ ನಮ್ಮ ತಂಡದ ಖ್ಯಾತ ಗಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ, ಆತ್ಮೀಯ ಸಹೋದರ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆ. ಏ ನೀ ಏನ? ಏ ಇವ ಯಾರೇ ಟುಬ್ಬ ಮಾರ ಆಗ್ಯಾನಲ್ಲ. ಅಲ್ಲ, ಏನ್ ನಿನ್ ಕಟಿಂಗ್ ಮ್ಯಾಲ ಚಪ್ರ ಹಾಕಿದಾಗೈತಲ್ಲ. ಏ
ಲಕ್ಷ್ಮಿಗೆ ಬಾಳ್ ಬೇಕಾದವ ಅದಾನ.
oh I can't believe this.
ಆ
ಬೇಕಾದಾಗ ಮಾವ
ಬ್ಯಾಡ ಆದಾಗ ಅಣ್ಣ.
ಏ ಏ
ಏಯ್
ನೋಡ, ನಮ್ ತಮ್ಮಗ ಹಿಂಗ ಅನ್ನಕ್ ಹೋಗ್ಬೇಡ್ರಿ, ಸಿಟ್ಟು ಬರ್ತೈತ್ ನನಗ.
ನೀವಿಬ್ರು, ನೀ ತ ಅವ ತಮ್ಮನ?
ನಮ್ ತಮ್ಮದನವ.
ಹಾಗಾದ್ರೆ ಇಬ್ರು ಮುಂಜಾನೆ ಬರೀ ಬಾವು ಕಾಣಿಸ್ತೀವಿ. ಅವೇನು ಮಾತಾಡ್ತಾನ, ನೀ ಮಾತಾಡೋದ್ರ ರಗಡ ಐತೆ ಅವಂಗ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಹೊಡ್ರಿ. ಅಣ್ಣ ಎಷ್ಟು ಯಾಕೆ ಸೈಲೆಂಟ್ ಅದಿರಿ ನೀವು? ಹಾ ಹಿಂಗ ಬರ್ಬೇಕು. ಕಾರ್ಯಕ್ರಮ ಮುಗಿತಾನ ಇದ ಜೋಶೆ ಇರ್ಬೇಕು. ಈ ಕಾರ್ಯಕ್ರಮ ಮುಗಿದಿಂದ ಬೇಕಾದ್ರೆ ಲಕ್ಷ್ಮಿ ಕೊಟ್ಟು ಹೋಗ್ಬಿಡ್ತೀವಿ. ಸೌಂಡ್ ಏ.
ಟ್ರ್ಯಾಕ್.